ಮೂಲೋತ್ಪಾಟನೆ ಇರ್ಬೋದು, ಯೋಗ ಇರ್ಬೋದು, ಹಾಗೆ ಜಗತ್ತಲ್ಲಿ ನಡೀತಿರುವಂತಹ ಗ್ಲೋಬಲ್ ವಾರ್ಮಿಂಗನ್ನು ನಾವು ನಿಯಂತ್ರಣ ಮಾಡಬೇಕು ಅಂತ ಆದರೆ ಪರಿಸರವನ್ನು ಹೆಚ್ಚು ಬೆಳೆಸಬೇಕು, ಪರಿಸರವನ್ನು ಸಂರಕ್ಷಣೆ ಮಾಡ್ಕೋಬೇಕು. ಮನುಷ್ಯ ತನ್ನ ಒಂದು ಸ್ವಾರ್ಥಕ್ಕಾಗಿ ಕಾಡನ್ನು ಮ್ಯಾಕ್ಸಿಮಮ್ ಒಂದು ನಾಶ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯೇ ಇಡೀ ದೇಶದಲ್ಲಿ ಎರಡು ತಿಂಗಳುಗಳ ಕಾಲ ಅಭಿಯಾನವನ್ನು ಮಾಡಿ ಸಸ್ಯವನ್ನು ಸಮೃದ್ಧಿಯಾಗಿ ಬೆಳೆಸುವಂತಹ, ಕಾಡನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಮಾಡೋದರ ನಿಮಿತ್ತ ಇವತ್ತು ಬೆಂಗಳೂರಿನ ಒಂದು ಭುಜವೇ ಆಗಿರುವಂಥ ನೆಲಮಂಗಲಕ್ಕೆ ನಾನು ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿ ಇಲ್ಲಿ ಬಂದಿದ್ದೀನಿ. ನಮ್ಮ ತಾಲೂಕು ಅಧ್ಯಕ್ಷರು ಚೌಧರಿಯವರು ಮತ್ತು ನಮ್ಮ ಮಹಿಳಾ ಮೋರ್ಚಾ ಘಟಕದ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಈಗ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಎಲ್ಲ ವಿಚಾರದಲ್ಲೂ ಹದಗೆಟ್ಟಿದೆ. ಸಾಮಾಜಿಕವಾಗಿ ಮಹಿಳೆಯರ ಮೇಲೆ ನಡೀತಿರುವಂಥ ಅತ್ಯಾಚಾರ ಅನಾಚಾರದಲ್ಲೂ ಕೂಡ ಪುಂಡ್ರು ಪೋಖ್ರಿಗಳ ಕೈಯಲ್ಲಿ ಕಾನೂನು ಸುವ್ಯವಸ್ಥೆನ ಒಪ್ಪಿಸಿ ಇವತ್ತು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಮ ಮತ್ತು ಅವ್ರ ಮೇಲೆ ಹತ್ಯೆಗಳು ನಡೀತಾ ಇದೆ. ಇವತ್ತು ಈ ಸರ್ಕಾರ ಎಷ್ಟು ನಿರ್ಲಜ್ಜವಾಗಿದೆ ಮತ್ತು ನಿರ್ಲಕ್ಷ್ಯವಾಗಿದೆ. ಮಹಿಳೆ ಮತ್ತು ಅರಣ್ಯ, ಸಸ್ಯಗಳು ಎರಡು ಬೇರೆ ಅಲ್ಲ ಅಂತ ನಾನು ಅನ್ಕೋತೀನಿ. ಅವಳು ಪ್ರಕೃತಿ ಮಾತೆ, ನಾವು ಭೌತಿಕವಾಗಿರುವಂಥ ಮಾತೆಯರು ಮಹಿಳೆಯರು. ಇವತ್ತು ಪ್ರಕೃತಿಯಲ್ಲಿ ಇದು ನಡೀತಿದೆ ಅಂದರೆ ಯಾರು ಖಂಡ್ರೆ ಅವರು ಅರಣ್ಯ ಸಚಿವರಿದ್ದಾರೆ, ಅವರ ನಿಷ್ಕ್ರಿಯ ಮತ್ತು ಮುಖ್ಯಮಂತ್ರಿಗಳ ನಿಷ್ಕ್ರಿಯದಿಂದ ಇದು ನಡೀತಿದೆ. ಇದಕ್ಕೆ ಉದಾಹರಣೆ ಅಂತ ಅಂದರೆ ಯಾವ ರಾಷ್ಟ್ರೀಯ ಉದ್ಯಾನವನ ಅಂತ ನಾವು ಹೇಳ್ತೀವಿ, ಕೇರಳ ಮತ್ತು ಕರ್ನಾಟಕಕ್ಕೆ ಓಡಾಡೋ ದಾರಿ ಕೂಡ ಬಿಟ್ಕೊಡ್ಬೇಕು ಅಂತ ಇವತ್ತು ಪ್ರಿಯಾಂಕಾ ಗಾಂಧಿಯವರು ತಮ್ಮ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಹೇಗೆ ನಾಗರಹೊಳೆ ಅಭಯಾರಣ್ಯದಿಂದ ಕೇರಳವನ್ನು ಸಂಪರ್ಕ ಮಾಡುತ್ತಲ್ಲ, ಪ್ರಾಣಿಗಳು, ಪಕ್ಷಿಗಳು ಮತ್ತು ಅರಣ್ಯದ ಬಗ್ಗೆ ಸೂಕ್ಷ್ಮತೆ ಇಲ್ಲದೆ ಕಾಂಗ್ರೆಸ್ ಸರ್ಕಾರ ನಡ್ಕೋತಾ ಇದೆ ಅಂತ ನಾನು ಹೇಳಕ್ ಬಯಸ್ತೀನಿ. ಮಂಜುಳಾ, ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ.